ಓಪನ್ ಮಾಡಬೇಕಂತ ಏನು ನಮ್ಮ ಸಾರ್ವಜನಿಕರು ಇವತ್ತು ಏನು ಒತ್ತಾಯ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ಗೌರವಿಸ್ತೇನೆ. ಟನಲ್ ಓಪನ್ ಆಗಬೇಕು. ಆದರೆ ಏನಾಗಿದೆ, ಫಸ್ಟ್ ಟನಲ್ದು ಈ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದರೆ, ಟನಲ್ ಫಸ್ಟ್ ಅರ್ಧ ಮಾತ್ರ ಬಿಡ್ತಾಯಿದ್ರು. ಆವಾಗ ಕಾರ್ಗಳು, ಮೋಟರ್ ಸೈಕಲ್ಗಳು ಎರಡೂ ಸೈಡ್ ಕ್ರಾಸ್ ಆಗ್ತಾಯಿತ್ತು. ಆವಾಗ ಒಂದು ಆಕ್ಸಿಡೆಂಟು ಸಣ್ಣದಾಗಿತ್ತು. ಆವಾಗ ನಾವು ಅದನ್ನು ನೋಡಿ ಜನರಿಗೆ ಒಂದು ಏನು ಹೇಳಿದ್ವಿ, ಈ ಟನಲನ್ನು ಹಾಫ್ ಬಿಟ್ಟರೆ ನಾಳೆ ಆಕ್ಸಿಡೆಂಟ್ ಆದರೆ ಯಾವುದೇ ಇನ್ಶೂರೆನ್ಸ್ ಕಂಪನಿ ಅದಕ್ಕೆ ಏನೂ ಪರಿಹಾರ ಕೊಡುವುದಿಲ್ಲ. ಯಾಕಂತ ಹೇಳಿದರೆ ಇದು ಅನ್ಅಥರೈಸ್ ರೋಡ್ ಅಂತ ಆಗ್ತದೆ. ಆವಾಗ ಟನಲನ್ನು ಓಪನ್ ಮಾಡಿ ಅಂತ ಯಾವಾಗ ಹೇಳಿದ್ ನಾವು, ಇಪ್ಪತ್ತೊಂದು ಡಿಸೆಂಬರಿಗೆ ನಾನು ಮುದ್ದಾಮ್ ನಾನೇ ರಸ್ತೆಯಲ್ಲಿ ಕೂತ್ಕೊಂಡು ನಮಗೆ ಹೊಸ ವರ್ಷಕ್ಕಾದರೂ ಇದನ್ನು ಓಪನ್ ಮಾಡಿಕೊಡಿ ಅಂತ ಹೇಳ್ಕೊಂಡು ಕೂತಾಗ ಅಂದಿನ ಡಿ ಸಿ ಆದ ಪ್ರಭುಲಿಂಗರವರು ಅಲ್ಲಿ ಬಂದು ಏನು ಟನಲ್ದು ಫಿಟ್ನೆಸ್ ಸರ್ಟಿಫಿಕೇಟ್ ಬಂದಿಲ್ಲ ಅಂತ ಹೇಳಿದರು. ಮತ್ತು ಏನು ಅದ್ರ ಬಗ್ಗೆ ನಾವು ಹೆಚ್ಚು ವಿಚಾರನೂ ಮಾಡಿಲ್ಲ. ಬಟ್ ಈ ಫ್ಲೈಓವರ್ ಮಾತ್ರ ಏನಾಗಿದೆ, ಇದಕ್ಕೆ ಬಿಡುಗಡೆ ಮಾಡಲಿಕ್ಕೆ ಅರ್ಥ ಒಂದು ಪರ್ಮಿಷನ್ ಸಿಕ್ಕಿದೆ ಅಂತ ಅವ್ರು ಹೇಳಿದರು. ಎಲ್ಲ ಲೆಟ್ರ್ ಕೊಡ್ತೇವೆ ಲೆಟ್ರ್ ಕೊಡ್ತೇವೆ ಅಂತ ಹೇಳಿದರು. ಆಮೇಲೆ ಈಗ ನಾವು ಲೆಟ್ರ್ ಕೊಡೋದಿಲ್ಲ, ನಾವು ಅದನ್ನು ಅಲ್ಲಿ ಮೇಲ್ ಕಳಿಸ್ತೇವೆ ಅಂತ ಹೇಳಿದ್ದಾರೆ. ಆ ಮೇಲನ್ನು ಕಳಿಸ್ಲಿಕ್ಕೆ ಹೇಳಿದ್ದಾರೆ. ಆ ಮೇಲ್ ಆ್ಯಸ್ ಪರ್ ನಮ್ಮ ಮೇಡಮ್ ಡಿ ಸಿ ಅವರಿಗೆ ಅವ್ರು ಹಾಕಿದ ಪಾಯಿಂಟ್ನಲ್ಲಿ ಇದ್ದರೆ ಇವತ್ತಿಂದ ಇವತ್ತೇ ಡಿ ಸಿ ಅವರು ಹೇಳಿದ್ದಾರೆ ಬಿಡುಗಡೆ ಮಾಡ್ತಾರೆ. ನಾವು ಏನು ಬೇಜಾರಿಲ್ಲ. ನಾನು ಹೇಳಿದೆ ಭಾಳ ಖುಷಿ, ಪಾಪ ನಮ್ಮ ಜನರಲ್ಲಿ ಕೂತ್ಕೊಳ್ಳೋದು ಬೇಡ. ಯಾಕಂತ ಹೇಳಿದರೆ ನಾವು ಅದನ್ನು ಜಬರ್ದಸ್ತಿ ಮಾಡಿದ್ದು ಯಾಕೆ, ಆವಾಗ ನಾಲ್ಕು ಕಿಲೋಮೀಟ್ರ್ ಕಡಿಮೆ ಆಗ್ತದೆ, ಪೊಲ್ಯೂಷನ್ ಕಡಿಮೆ ಆಗ್ತದೆ. ನಾವೆಲ್ಲ ಬ್ರಿಡ್ಜ್ ಮಾಡಿದೆಯಲ್ಲ ಅದರ ಅದೇ ಪ್ಲ್ಯಾನಿಂಗ್ನಲ್ಲಿ ಏನು ನಾವು ಟೈಮ್ ಸ್ಕೇಪ್ ಆಗಿ ಇದು ಸೇವಿಂಗ್ ಆಗ್ತದೆ, ಇದನ್ನೆಲ್ಲ ನೋಡಿ ಅದನ್ನು ಮಾಡಲಿಕ್ಕೆ ಹೇಳಿದ್ದೇವೆ. ಅದನ್ನು ಬಿಟ್ಟು ಯಾರೋ ಒಬ್ಬರು ಬಂದರು, ರಾಜೇಶ್ ನಾಯ್ಕ್ ಅಂತ ಹೇಳ್ಕೊಂಡು, ಅವರು ಕೇಳ್ತಾ ಇದ್ದಾರೆ ಎಲ್ಲ ಬ್ರಿಡ್ಜ್ಗಳಿಗೆ ಯಾಕೆ ತಗೊಂಡಿಲ್ಲ ಅಂತ ಹೇಳ್ಕೊಂಡು. ಸ್ವಾಮಿ ನಮಗೇನು ಗೊತ್ತಿಲ್ಲ ಅಂತ ಅವ್ರಿಗೆ ಹೇಳಿದೆ. ಅದನ್ನು ಕೇಳಿದ್ದೇ ಎನ್ ಎಚ್ ಎ ಅವರು. ಎಲ್ಲ ಬೇಕಾದರೂ ಆ ರಾಜೇಶ್ ನಾಯ್ಕರಿಗೆ ಬೇಕಾದ್ರೆ ಅಲ್ಲಿಂದ ಇಲ್ಲಿ ತನಕ ಸರ್ಟಿಫಿಕೇಟ್ ಬೇಕಾದ್ರೆ ಕೇಳಿ ಕೇಳಿದರೆ ನಾವು ಅದನ್ನು ಪತ್ರ ಬರೀಲಿಕ್ಕೆ ಡಿ ಸಿ ಅವರಿಗೆ ಒಂದು ಮನವಿ ಮಾಡ್ತೇನೆ. ಸುಮ್ಮನೆ ಆ ಬ್ರಿಡ್ಜಿಗೆ ತಗೊಂಡಿದ್ದಾರೆ. ಇವತ್ತು ಎಷ್ಟು ದನಗಳು ಸತ್ತು, ಎಷ್ಟು ಜನರು ಸತ್ತರು. ಇವತ್ತು ತೊಂಬತ್ತೇಳು ತೊಂಬತ್ತ್ಮೂರು ಪರ್ಸೆಂಟ್ ಕೆಲಸ ಆಗಿದೆ ಅಂತ ಹೇಳ್ತಾರೆ. ಎಲ್ಲಿಂದ ಆಗಿದೆ ನೀವಾದರೂ ನೋಡಿ. ತೊಂಬತ್ಮೂರು ಕೆಲಸ ತೊಂಬತ್ಮೂರು ಪರ್ಸೆಂಟ್ ಕೆಲಸ ಇರುತ್ತೆ. ಈ ಬ್ರಿಡ್ಜಿಗೆ ಲೈಟ್ ಇಲ್ಲ. ಆ ಬ್ರಿಡ್ಜ್ ಮತ್ತು ಆ ಡಿವೈಡರ್ ಸೈಡ್ ಸೈಡಿಗೆ ಹೋದರೆ ಗಾಡಿ ಮಳೆಗಾಲದಲ್ಲಿ ತೇಲ್ತವೆ.
ಇದನ್ನೆಲ್ಲ ನೋಡುವಾಗ ಜನರಿಗೆ ಅದರ ಇಂಟ್ರೆಸ್ಟ್ ಇಲ್ಲದಿದ್ದರೆ ನಮಗೇನಿಲ್ಲಪ್ಪ. ಬಟ್ ನಾವು ಇದನ್ನು ಕ್ಲಿಯರ್ ಕಟ್ ರೈಟಿಂಗ್ನಲ್ಲಿ ಕೊಟ್ಟಿದ್ದೇವೆ ಮತ್ತು ಇದನ್ನು ಜಿಲ್ಲಾಧಿಕಾರಿಗಳು ರೈಟಿಂಗ್ನಲ್ಲಿ ಅವ್ರಿಗೆ ಬರೆದಿದ್ದಾರೆ. ಅವ್ರ ರಿಪ್ಲೈ ಬಂದರೆ ಇವತ್ತಿಂದ ಇವತ್ತೇ ಅವರು ಬಿಡ್ತಾರೆ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಮ ಜನರಿಗೆಲ್ಲ ಕಾಯಿಸೋದು ಅಥವಾ ಕೂತ್ಕೊಳ್ಳಿಕ್ಕೆ ಹೇಳೋದು ನನಗಂತೂ ಇಷ್ಟ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. Thank you.